ಹಲೋ, ಎಲ್ರಿಗೂ ನಮಸ್ಕಾರ. ಅದ್ಭುತವಾದ ಚೇಸ್ ಬಂದಿದೆ ಭಾರತದಿಂದ. ಕೇವಲ 15.2 ಓವರ್ನಲ್ಲೇ 209 ರನ್ಸನ್ನು ಚೇಸ್ ಮಾಡಿದ್ದಾರೆ ನ್ಯೂಜಿಲ್ಯಾಂಡ್ ವಿರುದ್ಧ ಎರಡನೇ T20 ಪಂದ್ಯದಲ್ಲಿ. ಸೂರ್ಯಕುಮಾರ್ ಯಾದವ್, ಇಶಾನ್ ಕಿಶನ್ ಸಖತ್ತಾಗಿರೋ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಕೊನೆಯಲ್ಲಿ ದುಬೆ ಅವರಿಂದ ಕೂಡ ಒಳ್ಳೆ ಫಿನಿಶಿಂಗ್ ಟಚ್ ಸಿಕ್ತು. ಇದರೊಂದಿಗೆ ಕೇವಲ 15 ಓವರ್ನಲ್ಲಿ, 15.2 ಓವರ್ನಲ್ಲೇ ಮ್ಯಾಚ್ ಖತಮ್ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಇವತ್ತಿನ ಪಂದ್ಯದಲ್ಲಿ ಏನೇನಾಯಿತು ಅಂತ ನೋಡೋಣ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಮೊದಲು ಬ್ಯಾಟಿಂಗ್ ಮಾಡಿದ್ದು ನ್ಯೂಜಿಲ್ಯಾಂಡ್. ಒಳ್ಳೆ ಆರಂಭನೇ ಸಿಕ್ತು ನ್ಯೂಜಿಲ್ಯಾಂಡ್ ಅವ್ರಿಗೆ. 3 ಓವರ್ನಲ್ಲೇ 40 ರನ್ಸ್ ದಾಟ್ಬಿಟ್ಟಿದ್ರು. ಅದಕ್ಕೆ ಕಾನ್ವೆ ಮತ್ತು ಸೇಫರ್ಟ್ ಅವರಿಂದ ಒಳ್ಳೆ ಆರಂಭ ಸಿಕ್ಕಿತ್ತು. ಸೊ ಹರ್ಷಿತ್ ರಾಣಾ ಸ್ಟ್ರೈಟ್ ಅವೇ ಡೆವಾನ್ ಕಾನ್ವೆ ಅವರ ವಿಕೆಟನ್ನು ತೆಗೆದಿದ್ದಾರೆ. ಈ ಸೀರೀಸ್ ಉದ್ದಕ್ಕೂ ಡೆವಾನ್ ಕಾನ್ವೆನ ಹರ್ಷಿತ್ ರಾಣಾ ಅವರೇ ಔಟ್ ಮಾಡ್ತಾ ಇದ್ದಾರೆ. ODI ಆಗಿರ್ಬೋದು, T20 ಆಗಿರ್ಬೋದು, ಅವರೇ ಅವರ ವಿಕೆಟನ್ನು ತೆಗಿತಾ ಇದ್ದಾರೆ. ಸೊ ಇವತ್ತು ಕೂಡ ಅದೇ ಆಯಿತು. ಮೇಡನ್ ಮಾಡ್ತಾರೆ ಮೊದಲು ಅವರೇನೆ ಹರ್ಷಿತ್ ರಾಣಾ ಅವರು. ಅದಾದ ಬಳಿಕ ಸೈಫರ್ಟ್ ಅವರು ಕೂಡ ವರುಣ್ ಚಕ್ರವರ್ತಿ ಅವರಿಗೆ ಔಟ್ ಆಗ್ತಾರೆ. ಇನ್ನು ರಚಿನ್ ರವೀಂದ್ರ ಮತ್ತು ಗ್ಲೆನ್ ಫಿಲಿಪ್ಸ್ ಅವರಿಂದ ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ ಅದಾದ ಬಳಿಕ. ಸೊ ಕ್ವಿಕ್ ಫೈರ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. 55 ರನ್ಗಳ ಪಾರ್ಟ್ನರ್ಶಿಪ್ ಬರುತ್ತೆ ಇವರಿಬ್ಬರ ನಡುವೆ. ಸೊ ಅದನ್ನು ಬ್ರೇಕ್ ಮಾಡಬೇಕಾಗಿತ್ತು. ಸೊ ಆ ಕೆಲಸವನ್ನು ಮಾಡಿದ್ದು ಅಂದರೆ ಕುಲ್ದೀಪ್ ಯಾದವ್ ಅವರು ಗ್ಲೆನ್ ಫಿಲಿಪ್ಸ್ ಅವರ ವಿಕೆಟನ್ನು ತೆಗಿತಾರೆ. ಇನ್ನೊಂದು ಎಂಡ್ನಲ್ಲಿ ರಚಿನ್ ರವೀಂದ್ರ ಅತ್ಯುತ್ತಮವಾಗಿ ಬ್ಯಾಟಿಂಗ್ ಮಾಡ್ತಾಯಿದ್ರು. ಅವ್ರನ್ನ ಕೂಡ ಕುಲ್ದೀಪ್ ಯಾದವ್ ಅವರೇ ಔಟ್ ಮಾಡ್ತಾರೆ. 26 ಬಾಲ್ನಲ್ಲಿ 44 ರನ್ ಒಳ್ಳೆ ಇನ್ನಿಂಗ್ಸ್ ಆಡಿದರು ಅವರು ಕೂಡ. ಡ್ಯಾರಿಲ್ ಮಿಚೆಲ್ ಕೂಡ ಒಳ್ಳೆ ಆರಂಭ ಸಿಕ್ಕಿತ್ತು. ಆದರೆ ಶಿವಮ್ ಡುಬೆ ಅವರ ವಿಕೆಟನ್ನು ತೆಗಿತಾರೆ. 11 ಬಾಲ್ನಲ್ಲಿ 18 ರನ್ ಗಳಿಸ್ತಾರೆ ಅವರು. ಇನ್ನು ಕೊನೆಗೆ ಒಳ್ಳೆ ಫಿನಿಶಿಂಗ್ ಬೇಕಿತ್ತು. ಅದನ್ನು ಮಾಡಿದ್ದು ಅಂದರೆ ಸ್ಯಾಂಟ್ನರ್ ಮತ್ತು ಫೋಕ್ಸ್ ಅವರು. ಸ್ಯಾಂಟ್ನರ್ ಅಂತೂ ಈ ಇತ್ತೀಚಿನ ದಿನಗಳಲ್ಲಿ ಬ್ಯಾಟಿಂಗ್ ಸಖತ್ತಾಗಿಯೇ ಆಡ್ತಾ ಇದ್ದಾರೆ. ಇವತ್ತು ಕೂಡ ಅದೇ ರೀತಿ ಫಿನಿಶಿಂಗ್ ಟಚ್ಗಳನ್ನು ಕೊಟ್ಟರು. 6 ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಸಹಿತ 47 ರನ್ನನ್ನು ಹೊಡಿತಾರೆ 27 ಬಾಲ್ನಲ್ಲಿ. ಇನ್ನು ಜಾಕ್ರಿ ಫೋಕ್ಸ್ ಅವರು 8 ಬಾಲ್ 15 ರನ್ನನ್ನು ಹೊಡಿತಾರೆ. ಇದರೊಂದಿಗೆ 208 ರನ್ ಹೊಡಿತಾರೆ ನ್ಯೂಜಿಲ್ಯಾಂಡ್ ಅವರು. ಸೊ ಒಳ್ಳೆ ಬ್ಯಾಟಿಂಗ್ ವಿಕೆಟೇ ಆಗಿತ್ತು. ಸೊ 200 ಕೂಡ ಸಾಕಾಗೋದಿಲ್ಲ ಅಂತ ಚೇಸ್ ಮಾಡೋದಕ್ಕೆ ಬಂದ ಭಾರತಕ್ಕೆ ಆರಂಭಿಕ ಆಘಾತ ಆಯಿತು. ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾ ಬೇಗನೆ ಔಟ್ ಆಗ್ತಾರೆ. ಮ್ಯಾಟ್ ಹೆನ್ರಿ ಅವರಿಗೆ ಸಂಜು ಸ್ಯಾಮ್ಸನ್ ಮೊದಲ ಓವರ್ನಲ್ಲೇ ಔಟ್ ಆದರೆ, ಜಾಕಬ್ ಡಫಿ ಅವರಿಗೆ ಅಭಿಷೇಕ್ ಶರ್ಮಾ ಎರಡನೇ ಓವರ್ನಲ್ಲಿ ಔಟ್ ಆಗ್ತಾರೆ. ಇದರೊಂದಿಗೆ 6ಕ್ಕೆ 2 ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ತಂಡಕ್ಕೆ ಇಶಾನ್ ಕಿಶನ್ ಮತ್ತು ಸೂರ್ಯಕುಮಾರ್ ಯಾದವ್ ಬೆಂಕಿ ಪಾರ್ಟ್ನರ್ಶಿಪ್ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. 122 ರನ್ಗಳ ಪಾರ್ಟ್ನರ್ಶಿಪ್ ಆಗಿತ್ತು ಇದು ಬರೋಬ್ಬರಿ. ಇಶಾನ್ ಕಿಶನ್ ಅಬ್ಬರದ ಬ್ಯಾಟಿಂಗ್ ಈ ಪಾರ್ಟ್ನರ್ಶಿಪ್ನಲ್ಲಿ ಬಂತು ಅಂತಲೇ ಹೇಳ್ಬೋದು. ಕೇವಲ 32 ಬಾಲ್ನಲ್ಲಿ 76 ರನ್ ಹೊಡಿತಾರೆ. 11 ಬೌಂಡ್ರಿ ಹಾಗೂ 4 ಸಿಕ್ಸ್ ಇರುತ್ತೆ ಇವತ್ತು ಇವರ ಇನ್ನಿಂಗ್ಸ್ನಲ್ಲಿ. ಸೊ ಈ ಪಾರ್ಟ್ನರ್ಶಿಪ್ನಲ್ಲಿ ಸಿಂಹ ಪಾಲು ಇಶಾನ್ ಕಿಶನ್ ಅವ್ರದ್ದೇ ಅಂತಲೇ ಹೇಳ್ಬೋದು. ಸೊ ಇನ್ನೇನು ಮ್ಯಾಚ್ ಈಸಿ ಆಗಿದೆ ಅನ್ನೋಷ್ಟರಲ್ಲಿ ಇಶಾನ್ ಕಿಶನ್ ಔಟ್ ಆಗ್ತಾರೆ. ಇಶಾನ್ ಕಿಶನ್ ಔಟ್ ಆದ ಬಳಿಕ ಸೂರ್ಯಕುಮಾರ್ ಯಾದವ್ ಹಾಗೆಯೇ ಶಿವಮ್ ಡುಬೆ ಅವರ ಅಬ್ಬರ ಸ್ಟಾರ್ಟ್ ಆಗುತ್ತೆ. ಸೂರ್ಯಕುಮಾರ್ ಯಾದವ್ ಫಾರ್ಮ್ಗೆ ಬಂದಿದ್ದಾರೆ, ಖುಷಿ ವಿಚಾರ ಅಂತಲೇ ಹೇಳ್ಬೋದು. ರೈಟ್ ಟೈಮಲ್ಲಿ ಫಾರ್ಮ್ಗೆ ಬರ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ T20 world cup ಕೂಡ ಸ್ಟಾರ್ಟ್ ಆಗೋದಕ್ಕಿದೆ. ಸೂರ್ಯಕುಮಾರ್ ಯಾದವ್ ಈ ಥರ ಫಾರ್ಮ್ಗೆ ಬಂದಿರೋದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. 37 ಬಾಲ್ನಲ್ಲಿ 82 ರನ್ ಗಳಿಸಿ ಮ್ಯಾಚನ್ನು ಫಿನಿಶ್ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. 9 ಬೌಂಡ್ರಿ ಹಾಗೂ 4 ಸಿಕ್ಸ್ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಇನ್ನೊಂದೆಂಡ್ನಲ್ಲಿ ಶಿವಮ್ ಡುಬೆ ಕೂಡ ಒಳ್ಳೆ 200 ಸ್ಟ್ರೈಕ್ ರೇಟ್ನಲ್ಲಿ ಆಡ್ತಾರೆ. 18 ಬಾಲ್ನಲ್ಲಿ 36 ರನ್ಸ್, 1 ಬೌಂಡ್ರಿ ಹಾಗೂ 3 ಸಿಕ್ಸ್ ಇತ್ತು. ಸೊ ಈ ಪಾರ್ಟ್ನರ್ಶಿಪ್ನ ನೆರವಿನಿಂದ ಮತ್ತೊಮ್ಮೆ ಭಾರತ ಈ ಮ್ಯಾಚನ್ನು ಬೇಗನೆ ವಿನ್ ಆಗ್ತಾರೆ. 37 ಬಾಲ್ನಲ್ಲಿ 81 ರನ್ಗಳ ಬೆಂಕಿ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು ಇದನ್ನು. ಸೊ ಜಾಕರಿ ಫೋಕ್ಸ್ ಅಂತೂ ತುಂಬಾ ದುಬಾರಿ ಆದರು. 3 ಓವರ್ನಲ್ಲೇ 62 ರನ್ ನೀಡಿದ್ರು. ಇನ್ಫ್ಯಾಕ್ಟ್ ಎಲ್ಲರೂ ಕೂಡ ದುಬಾರಿ ಅಂತಲೇ ಹೇಳ್ಬೋದು, ಬೌಲಿಂಗ್ ಹಾಕಿದ ಎಲ್ಲರೂ. ಜೇಕಬ್ ಡಫಿ ಇದ್ದದ್ರಲ್ಲಿ ಸ್ವಲ್ಪ ಓಕೆ ಅಂತಲೇ ಹೇಳ್ಬೋದು. 4 ಓವರ್ 38 ರನ್ ನೀಡಿದ್ದಾರೆ. ಕೇವಲ 15 ಓವರ್, 15.2 ಓವರ್ನಲ್ಲೇ 209 ರನ್ಸನ್ನು ಚೇಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಟೀಮ್ ಇಂಡಿಯಾ. ಸೊ ಬೆಂಕಿ ಮ್ಯಾಚ್. 2-0 ಆಗಿದೆ ಇವಾಗ ಸೀರೀಸು. ಇನ್ನೊಂದು ಮ್ಯಾಚ್ ಗೆದ್ದರೆ ಈ ಸೀರೀಸ್ ಕೂಡ ನಮ್ಮದಾಗುತ್ತೆ. ಒಳ್ಳೆ ಪ್ರಿಪ್ರೇಷನ್ ಆಗ್ತಾಯಿದೆ T20 world ಕಪ್ಗಾಗಿ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ಮ್ಯಾಚ್ನ ಕುರಿತಾದ ಸಣ್ಣ ಹೈಲೈಟ್ಸ್. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you.